ನಮಸ್ಕಾರ ಚಂದ್ರು ಸರ್ ಹಾಗೂ ಗೌರಿ ಅಮ್ಮ, ನನಗೆ ಇಪ್ಪತ್ನಾಲ್ಕು ವರ್ಷ ವಯಸ್ಸು. ನನ್ನ ಕಾಲಲ್ಲಿ ಕಾರ್ನ್ ಆಗಿದೆ ಅಮ್ಮ. ಇದು ಸಂಪೂರ್ಣವಾಗಿ ಹೊರಗಡೆ ಬರಲು ದಯವಿಟ್ಟು ಒಂದು ಪರಿಹಾರವನ್ನು ತಿಳಿಸ್ಕೊಡಿ ಅಮ್ಮ.
ಉತ್ತರಾಣಿ ಸೊಪ್ಪು ಸಿಕ್ಕತ್ತೆ ರಸ್ತೆಲೆಲ್ಲ, ಒಂದು ರೀತಿ ಓಡಾಡೋ ದಾರಿಲೆಲ್ಲ ಬೆಳೆದಿರುತ್ತೆ ಅದು. ಬಟ್ ಅಂದರೆ ಈ ಬಿಸಿಲು ಶುರುವಾಗ್ಬಿಟ್ರೆ ನಿಮ್ಗೆ ಆ ಸೊಪ್ಪು ಸಿಕ್ಕೋದು ಕಷ್ಟ ಆಗ್ಬೋದು. ಈಗಂತೂ ಸಿಕ್ಕತ್ತೆ. ಅದನ್ನು ಸಂಗ್ರಹ ಮಾಡ್ಕೊಳ್ಳಿ, ಚೆನ್ನಾಗಿ ಅರೆದು ಪೇಸ್ಟ್ ಮಾಡ್ಕೊಳ್ಳಿ. ಆ ಪೇಸ್ಟನ್ನ ಕಾರ್ನ್ ಎಲ್ಲಿದೆ ಅದ್ರ ಮೇಲೆ ಇಟ್ಬಿಟ್ಟು ಒಂದು ಬಟ್ಟೆ ಹಾಕಿ ಕಟ್ಬಿಡಿ. ರಾತ್ರಿ ಮಲಗೋಕೆ ಮುಂಚೆ ಹಾಕಿ ಮಾಡಿಬಿಡಿ, ಬೆಳಿಗ್ಗೆ ತೆಗೆದು ಅದನ್ನು ಸ್ವಚ್ಛ ಮಾಡ್ಕೊಳ್ಳಿ. ಈ ಥರ ಸತತವಾಗಿ ಒಂದು ಎಂಟು ದಿವಸ ಮಾಡ್ತಾ ಬನ್ನಿ, ಕ್ರಮೇಣ ಅದು ಹಾಗೆ ಕಿತ್ತು ಹೊರಗೆ ಬಂದ್ಬಿಡುತ್ತೆ. ಒಂದು ಎರಡು ದಿವಸ ಸ್ವಲ್ಪ ನೋವಾಗ್ಬೋದು, ಅದು ಒಂಥರ ಕೀಳು ಹಾಗಾಗತ್ತಲ್ಲ ಅವಾಗ. ಅದಕ್ಕೆ ಅಷ್ಟು ಬಿಟ್ಟರೆ ಬೇರೆ ಏನು ಸಮಸ್ಯೆ ಇಲ್ಲ. ಬೆಳಗ್ಗೆ ಬೇಕಾದ್ರೆ ತೆಗೆದ ಮೇಲೆ ಆ ಜಾಗಕ್ಕೆ ಒಂಚೂರು ಕೊಬ್ಬರಿ ಎಣ್ಣೆನೋ ಏನಾದ್ರು ಬೇಕಾದ್ರೆ ಸ್ವಲ್ಪ ಲೇಪ ಮಾಡ್ಕೊಳ್ಳಿ. ಹೀಗೆ ಮಾಡ್ತಾ ಬಂದರೆ ಈ ಕಾರ್ನನ್ನು ಸುಲಭವಾಗಿ ಹೋಗಿಸ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಆದರೆ ಒಂದು ವಿಷಯ ಹೇಳಬೇಕು, ಈ ಕಾರ್ನು ತುಂಬ ಜನಕ್ಕಾಗತ್ತೆ ಕಾಲಲ್ಲಿ. ಒಂದಾದರೆ ಅಲ್ಲಲ್ಲಲ್ಲಲ್ಲಲ್ಲೇ ಕೆಲವ್ರಿಗೆ ಕಾಲೆಲ್ಲ ಒಂದು ಏಳೋ ಎಂಟು ಆಗಿರುತ್ತೆ, ಹೆಜ್ಜೆನೇ ಇಡೋಕ್ಕಾಗದೇ ಇದ್ದ ಹಾಗೆ. ಈ ಥರ ಬರದೇ ಇದ್ದ ಹಾಗೆ ಮಾಡ್ಕೊಳ್ಳೋದಕ್ಕೂ ಒಂದು ಅವಕಾಶ ಇದೆ, ಅದನ್ನು ಕೂಡ ಹೇಳ್ತೀನಿ. ಯಾಕೆಂದರೆ ಇವೆಲ್ಲ ಬಂದ ಮೇಲೆ ಸರಿ ಮಾಡ್ಕೊಳ್ಳೋದು ತುಂಬ ಕಷ್ಟ. ಏನು ಮಾಡಬೇಕಂದ್ರೆ, ನೀವು ಯಾರು ಜಾಸ್ತಿ ಕಾಲ್ನಡಿಗೆಯಲ್ಲಿ ಓಡಾಡ್ತೀರಾ, ಹೊರಗಡೆ ಎಲ್ಲ ಓಡಾಡ್ತೀರಾ ಅಂಥವರು ಕಚೇರಿಗಳಲ್ಲಿ ಕೂತು ಕೆಲಸ ಮಾಡೋರಿಗೆ ಅವಶ್ಯಕತೆ ಬರಲ್ಲ. ಅಂಥವ್ರು ಏನು ಮಾಡಬೇಕು ಅಂದರೆ, ಕನಿಷ್ಠ ತಿಂಗಳಿಗೆ ಒಮ್ಮೆ ನೀವೇನು ಮಾಡಬೇಕು, ನೀವು ಈ ಥರ ಒಂದು ಮನೆಯಲ್ಲಿ, ಅಡುಗೆ ಮನೆಯಲ್ಲಿ ಸ್ಟೋವ್ ಇರುತ್ತೆ, ಇದ್ರ ಮೇಲೆ ಒಂದು ತವ ಇಟ್ಕೊಳ್ಳಿ, ಮುಂದೆ ಒಂದು ಚೇರ್ ಹಾಕ್ಕೊಂಡು ಕೂತ್ಕೊಳ್ಳಿ, ಅದ್ರ ಮುಂದೆ ಒಂದು ಸ್ಟೂಲ್ ಹಾಕ್ಕೊಂಡು ಕಾಲನ್ನು ತೆಗೆದು ಅದ್ರ ಮೇಲೆ ಇಡಿ. ಆ ತವಾನ ಚೆನ್ನಾಗಿ ಕಾಯಿಸಿ, ಒಂದು ಮನೇಲಿರೋ ಹತ್ತಿ ಬಟ್ಟೆನೋ ಹಳೆ ಟವಲೋ ಏನಾದ್ರು ತೊಗೊಂಡು ಚೆನ್ನಾಗಿ ಹೀಗೆ ಉಂಡೆ ಮಾಡ್ಕೊಳ್ಳಿ. ಉಂಡೆ ಮಾಡಿ ಆ ತವ ಕಾದಿರೋ ತವದ ಮೇಲೆ ಇದನ್ನ ಹಿಂಗೆ ಬಿಗ್ಗಿಯಾಗಿ ಒತ್ತಿ, ಕಾಲು ಅಂಗಾಲು ಪೂರ್ತಿ ಹೀಗೆ ಒತ್ತಿ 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 ಶಾಖ ತಗೊಳ್ಳಿ. ಇವೆಲ್ಲನೂ ಕೂಡ ಮುಂಜಾಗ್ರತೆಯಾಗಿ ಮಾಡ್ಕೊಳ್ತಕ್ಕಂಥದ್ದು. ಮುಂಜಾಗ್ರತೆ ಯಾವಾಗಲೂ ಒಳ್ಳೆಯದು. ಹಾಗಾಗಿ ಸಮಸ್ಯೆ ಇದ್ದವರು ಮಾಡ್ಬೋದು, ಇದ್ದವರು ಮಾಡಿದ್ರೆ ಸತತವಾಗಿ ಸತತವಾಗಿ ಒಂದು ತಿಂಗಳು ಮಾಡಿ ಈ ಸಮಸ್ಯೆ ಹತ್ತಿರಕ್ಕೆ ಬರದೇ ಇರೋಕ್ಕೆ ತುಂಬ ಸುಲಭ ಉಪಾಯ, ಒಂದು ರೂಪಾಯಿ ಖರ್ಚಿಲ್ಲ.
ಭೋಜನ.